ತುಮಕೂರಿನ ಪೆಟ್ರೋಲ್ ಬಂಕ್ನಲ್ಲಿ ಪೆಟ್ರೋಲ್ ದಂಧೆ ನಡೆಯುತ್ತಿರುವ ಬಗ್ಗೆ ಆರೋಪಗಳು ಕೇಳಿಬಂದಿವೆ. ಇತ್ತೀಚೆಗಷ್ಟೇ ಈ ಪೆಟ್ರೋಲ್ ಬಂಕ್ನಲ್ಲಿ ಪೆಟ್ರೋಲ್ ಹಾಕಿಸಿಕೊಂಡಾಗ ಪೆಟ್ರೋಲ್ ಕಡಿಮೆ ಬಂದಿದ್ದು, ಈ ಕುರಿತು ಸ್ಪಷ್ಟನೆ ಕೋರಿದಾಗ ಪೆಟ್ರೋಲ್ ಬಂಕ್ನ ಮಾಲೀಕರು ಕುಂಟು ನೆಪ ಹೇಳಿ ತಪ್ಪಿಸಿಕೊಂಡಿದ್ದಾರೆ. ಪೊಲೀಸ್ ಅಧಿಕಾರಿಗಳ ಎದುರೇ ಪೆಟ್ರೋಲ್ ಪರೀಕ್ಷೆ ಮಾಡಲು ಹೇಳಿದಾಗ ಏಕಾಏಕಿ ಪೆಟ್ರೋಲ್ ಪಂಪ್ ಅನ್ನ ಬಂದ್ ಮಾಡಿದ್ದಾರೆ. ಹೌದು, ಈ ಘಟನೆ ನಡೆದಿದ್ದು ತುಮಕೂರಿನ ಎಸ್ ಎಲ್ ಹೌದು ಈ ಘಟನೆ ನಡೆದಿದ್ದು ತುಮಕೂರಿನ ಎಸ್ ಎಸ್ ಪುರಂನಲ್ಲಿರುವ ಶಿವದೇವ ಪೆಟ್ರೋಲ್ ಬಂಕ್ನಲ್ಲಿ. ಇತ್ತೀಚೆಗಷ್ಟೇ ಪೆಟ್ರೋಲ್ ಹಾಕಿಸಿಕೊಳ್ಳುವ ಸಮಯದಲ್ಲಿ ಕಡಿಮೆ ಬರುತ್ತಿರುವ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ ಸಾರ್ವಜನಿಕರು ಬಾಟಲ್ನಲ್ಲಿ ಪೆಟ್ರೋಲ್ ಹಾಕಿಸಿಕೊಂಡಾಗ ಕಡಿಮೆ ಬಂದು ಬಾಟಲ್ನಲ್ಲಿ ಪೆಟ್ರೋಲ್ ಹಾಕಿಸಿಕೊಂಡಾಗ ಕಡಿಮೆ ಕಂಡು ಬಂದಿರುತ್ತದೆ. ಈ ಬಗ್ಗೆ ಚಕಾರವೆತ್ತಿದಾಗ ಐದು ಲೀಟರ್ ಪೆಟ್ರೋಲ್ ಹಾಕಿಸಿಕೊಂಡಾಗ ಮಾತ್ರ ನಾವು ಚೆಕ್ ಮಾಡಬಹುದು, ಅದಕ್ಕಿಂತ ಕಡಿಮೆ ಹಾಕಿಸಿಕೊಂಡ್ರೆ ಅದನ್ನ ಚೆಕ್ ಮಾಡಲು ಅವಕಾಶ ಇರುವುದಿಲ್ಲ ಎಂದು ವಾದ ಮಾಡಿದ್ದಾರೆ. ಈ ವೇಳೆ ಅಲ್ಲಿಯೇ ಅಳತೆಯ ಸಾಮಗ್ರಿಯಲ್ಲಿ ಪೆಟ್ರೋಲ್ ಹಾಕಿ ಪರಿಶೀಲಿಸಿದಾಗ ಅದರಲ್ಲಿ ಪೆಟ್ರೋಲ್ ಐವತ್ತು ಮಿಲಿ ಲೀಟರ್ ಕಡಿಮೆ ಬಂದಿರುವುದು ಬೆಳಕಿಗೆ ಬಂದಿದೆ. ಕೂಡಲೇ ಸಾರ್ವಜನಿಕರು ಪ್ರತಿಭಟನೆ ಮಾಡಿದ್ದು, ಸ್ಥಳಕ್ಕೆ ಪೊಲೀಸರು ಬಂದು ಪರಿಶೀಲನೆ ನಡೆಸಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಬಂದು ಪರಿಶೀಲನೆ ಮಾಡಲು ಸೂಚಿಸಿದಾಗ ಪೆಟ್ರೋಲ್ ಪಂಪ್ ಅನ್ನ ಬಂದ್ ಮಾಡುವ ಮೂಲಕ ಪರಿಶೀಲನೆ ಮಾಡಲು ಅನುವು ಮಾಡಿಕೊಡದ ಹಿನ್ನೆಲೆಯಲ್ಲಿ ಮತ್ತಷ್ಟು ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣಗೊಂಡಿತ್ತು. ಈ ಎಲ್ಲ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು, ಬಂಕ್ ಮುಚ್ಚಲು ಆಗ್ರಹ ವ್ಯಕ್ತವಾಗಿದೆ.
ಮಾಡಪ್ಪ, ಯಾರು ಪ್ರೆಸ್ನವ್ರಿಗೆ ಮಾಡಿ ಹೇಳ್ತಾ, ಅವ್ರು ಮಾಡ್ಕೊಂತಾರೆ, ಅಲ್ಲಿ ಬಂದು ಮಾಡ್ಕೊಂತಾರೆ ಅವರೆಲ್ಲ ಮಾಡಿ ಹೇಳ್ತಾರೆ ನಮ್ಮ ಹುಡುಗರು ಯಾರ್ಗಾರು.
ಮಾಡ್ದೆ ಮಾಡ್ದೆ ಬ್ರೋ, ಮಾಡೋರು ಮಾಡೋರು. ಏನಣ್ಣ ಏನು ಸಮಸ್ಯೆ ಆಗೈತೆ ಹೇಳು.
ಅಲ್ಲ, ಇವರು ನಾನು ಬಂಕ್ನವನು ಅಂತಂದ್ರು, ಅವ್ರನ್ನ ಕೇಳಿದೆ. ತಲೆ ಕೆಡ್ಸ್ಕೊ.
ಏನಣ್ಣ ಏನಣ್ಣ ನೀನು ಏನಣ್ಣ ಏನು ಸಮಸ್ಯೆ ಇಲ್ಲ, ಏನಾಗೈತೆ ಹೇಳು.
ಯಾವುದು
ಬಾ ಅಲ್ಲಿ ಇಲ್ಲಿ ಬಂಕಿಂದ ಏನು ಸಮಸ್ಯೆ ಆಗೈತೆ ಹೇಳು.
ಬಂಕ್ ಹತ್ರ ನಿಂತ್ಕೊಳ್ಳಿ ಹೇಳ್ರಿ, ಹೋಗ್ರಿ ಎಲ್ಲಾರು.
ಬಾ. ಇದಾ ಒಂದು ಲೀಟ್ರ್ ಹಾಕಿರೋದನ್ನ ಎಷ್ಟು ಎಮ್ ಎಲ್ ಕಮ್ಮಿ ಬರ್ತೈತೆ?
ಇದು? ಮೊದಲಿಂದ ಈಗ ಒಂದು ವಾರದಿಂದ ನನಗೆ ಈ ಪೆಟ್ರೋಲ್ ಬಂಕ್ ಬಗ್ಗೆ ಡೌಟ್ ಇತ್ತು. ಆ ಒಂದು ದೃಷ್ಟಿಯಿಂದ ನಾನು ಬಂದು ಒಂದು ಲೀಟ್ರ್ ಪೆಟ್ರೋಲ್ ಹಾಕ್ಸ್ಕೊಂಡು ಕ್ಯಾನಲ್ಲಿ ಹಾಕ್ಸ್ಕೊಂಡೆ.
ಹ್ಞೂ ಹ್ಞೂ
ಇದು ಬಿಸ್ಲರಿ ಕ್ಯಾನ್ ಬರುತ್ತಲ್ಲ, ಅದರಲ್ಲಿ ಅದರಲ್ಲಿ ಹಾಕ್ಸ್ಕೊಂಡು ಆಮೇಲೆ ಅದರಲ್ಲಿ ಅವ್ರ ಹತ್ರ ಗೇಜ್ ಇತ್ತು.
ಹ್ಞೂ
ಈ ಗೇಜ್ನಲ್ಲಿ ಚೆಕ್ ಮಾಡಿದಾಗ ಫೈವ್ ಹಂಡ್ರೆಡು ಕರೆಕ್ಟಾಗಿ ಫೈವ್ ಹಂಡ್ರೆಡ್ ತೋರಿಸ್ತು.
ಹ್ಞೂ ಹ್ಞೂ
ಇದಾದ್ಮೇಲೆ ಇನ್ನೊಂದು ಗೇಜಲ್ಲಿ ಹಾಕಿಸ್ದೆ.
ಹ್ಞೂ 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 ಹ್ಞೂ
ಇವೆರಡೂ ಅರ್ಧ ಅರ್ಧ ಲೀಟ್ರು, ಅಲ್ಲಿಗೆ ಒಂದು ಲೀಟ್ರ್ ಇದು ಟೋಟಲ್ಲು. ಇದರಲ್ಲಿ ಇದರಲ್ಲಿ ನಾನ್ನೂರ ಐವತ್ತು ಪಕ್ಕ ಬಂತು, ಐವತ್ತು ಎಮ್ ಎಲ್ ಕಮ್ಮಿ ಬಂದಿದೆ.
ಐವತ್ತು ಎಮ್ ಎಲ್ ಐವತ್ತು ಎಮ್ ಎಲ್ ಕಮ್ಮಿ ಬಂದೈತೆ, ಐನೂರು. ಹಾಂ
ಇದನ್ನ ಕೇಳೋಕೆ ಹೋಗಿದ್ದಕ್ಕೆ ಇಲ್ಲ, ನೀವು ನಮಗೆ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿರೋದು ಸೆಂಟ್ರಲ್ ಗೌರ್ಮೆಂಟು, ಒಂದು ಲೀಟ್ರ್ ಎಲ್ಲ ನಾವು ಹಾಕಕ್ ಬರಲ್ಲ ಅಳತೆನ, ಐದು ಲೀಟ್ರ್ ಹಾಕ್ಸಿದ್ರೆ ನಿಮ್ಗೆ ಕರೆಕ್ಟ್ ಅಳತೆ ಕೊಡ್ತೀವಿ. ವೇಟ್ ಆ್ಯಂಡ್ ಮೆಜರ್ಮೆಂಟ್ ಅವರು ನಮಗೆ ಲೈಸೆನ್ಸ್ ಕೊಟ್ಟಿರೋದು ಐದು ಲೀಟ್ರು ಪೆಟ್ರೋಲ್ ಹಾಕ್ಸಿದ್ರೆ ಮಾತ್ರ ಅಂತ. ಈಗ ಇಲ್ಲಿ ಜನಗಳು ಬಡವರಿರ್ತಾರೆ, ಹತ್ತು ರೂಪಾಯಿ ದುಡಿಬೇಕು ಅಂದ್ರೂ ತುಂಬಾ ಕಷ್ಟ ಇದೆ.
ಅರ್ಧ ಲೀಟ್ರ್ ಹಾಕ್ಸ್ತಾರೆ. ಮೂವ ಮೂವತ್ತು ರೂಪಾಯಿ ಇದ್ರೆ ಬಡವ ಎಲ್ಲ ಹೋದ್ರೆ ಅಲ್ಲೊಂದು ಕಾಸು ಆಗ್ತೈತೆ, ಅವ್ನಿಗೆಲ್ಲ ದುಡಿಯೋಕೆ ಹೋಗ್ಬೇಕು, ಆ ಟೈಮ್ಗೆ ಅವ್ನು ರೀಚ್ ಆಗ್ಬೇಕು. ಮೂವತ್ತು ರೂಪಾಯ್ದು ಹಾಕ್ಸ್ತಾನೆ, ಐವತ್ತು ರೂಪಾಯ್ದು ಹಾಕ್ಸ್ತಾನೆ, ಅರ್ಧ ಲೀಟ್ರ್ ಹಾಕ್ಸ್ತಾನೆ, ಒಂದು ಲೀಟ್ರ್ ಹಾಕ್ತಾನೆ.
ತುಮ್ ಇದು ದಂಧೆ ನಡೆಸ್ತಾರೆ ಈಗ ಐನೂ ಐವತ್ತು ಎಮ್ ಎಲ್ದು.
ಹಾಕೋ ಕರ್ತವ್ಯ ಇವ್ರದ್ದು. ಅರ್ಥ ಆಯ್ತಾ? ಹಾ, ಇದು ಐವತ್ತು ಎಮ್ ಎಲ್ದು ಇಲ್ಲಿ ಎಷ್ಟು ಕೇಲ್ ಹೋಗುತ್ತೆ ಡೈಲಿ, ಎಷ್ಟು ಸಾವಿರ ಲೀಟ್ರ್ ಹೋಗ್ತತೆ.
ಒಂದ್ ಹಾ
ಆ ಒಂದ್ ಸಾವಿರ ಲೀಟ್ರಿಗೆ ಐವತ್ತು ಎಮ್ ಎಲ್ ಕಮ್ಮಿ ಆದ್ರೆ ಎಷ್ಟು ಲೀಟ್ರು ಆಯ್ತು?
ಜನಗಳಿಗೆ ಇದುವರೆಗೂ ಎಷ್ಟು ಮೋಸ, ಜನಗಳಿಗೆ ಜನಗಳಿಗೆ ಇದುವರೆಗೂ ಎಷ್ಟು ಮೋಸ ಮಾಡೋರ.
ಎಷ್ಟು ಮೋಸ ಮಾಡೋರು ಪೆಟ್ರೋಲ್ ಬಂಕ್ ಓಪನ್ ಆದಾಗ್ಲಿಂದ. ಇದು ಕೂಲಂಕುಷವಾಗಿ ವಿಚಾರ ಮಾಡಿ ಇವರು ಪೆಟ್ರೋಲ್ ಬಂಕ್ನ ಮುಚ್ಚಿಸ್ಬೇಕು.
ಹಾ
ಬರ್ಲಿ ಬಿಡು, ಅಲ್ಲಿ ಇಲ್ಲೇ ಬರ್ತಾರೆ ಬಿಡು, ಅಲ್ಲಿ ಹೋಗ್ಬೇಡ್ರಿ, ಅಲ್ಲಿ ಅವರೇ ಬರ್ಲಿ.
ಮಾತಾಡಿ.
ಅಣ್ಣ, ಈಗ ಏನ್ ಗೊತ್ತಾ ವಿಚಾರ, ಏನ್ ಗೊತ್ತಾ ಅಣ್ಣ, ನಾನು ಜಿಲ್ಲಾಧ್ಯಕ್ಷ ಇದ್ದೀನಿ.
ನೀಡು ಫೋನ್ ಕಡೆ ಕಿಡು ಆಮೇಲೆ ಮಾತಾಡ್ತೀನಿ.
ಅಲ್ಲ, ಅವ್ನಿಗೆ ಇರ್ಲಿ ಫೋನ್ ಇರ್ಲಿ, ರೆಕಾರ್ಡ್ ಇರ್ಲಿ, ಇಲ್ಲಾಂದ್ರೆ ಅವ್ರಿಗೆ ಒಂದ್ ಲೀಟರ್ ಒಂದ್ ಲೀಟರ್ ಆಯ್ತು ಹೇಳು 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 ಹೇಳೋಣ, ಆಯ್ತು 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 ಹೇಳೋಣ, ಆಯ್ತು ಹೇಳೋಣ.
ಸೊ ನಾನು ಮಾತಾಡ್ತೀನಿ, ನಾನು ಮಾತಾಡೋದು ನಾನು ಮಾಡುವಾಗ ಮಾತಾಡುವಾಗ ನೀನು ರೆಕಾರ್ಡ್ ಮಾಡ್ಬೇಡ. ನೀನ್ ಆಮೇಲೆ ಮಾತಾಡ್ಕೊಂಡಾದ್ಮೇಲೆ ನೀನೇನೋ ಮಾಡ್ಕೊ.
ಹಾ ಹಾ
ಹೇಳಪ್ಪ ಏನಾಯ್ತು?
ಇರೇ ಮಾತಾಡ್ತಾರೆ
ಹೇಳು,
ಸರ್, ಯಾರೋ ಕಸ್ಟಮರ್ಸ್ ಬಂದಿದ್ದಾರೆ, ಒಂದು ಐದಾರು ಜನ ಬಂದಿದ್ದಾರೆ.
ಸರ್. ನಾವೇ ಮಾಡಿ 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 ಸರ್, ಮಾಡಿ.
ಎಲ್ಲಾರು ಕಸ್ಟಮರೇ.
ಅವ್ರಿಗೆ ಒಂದ್ ಲೀಟ್ರ್ ಏನೋ ಟೂ ಲೀಟರ್ಸ್ ಏನೋ ಗಾಡಿಗೆ ಹಾಕ್ಸ್ಕೊಂಡಿದ್ದಾರೆ. ಫ್ಲೈಓವರ್ ಬಂದು ಕೇಳಿದ್ದಾರೆ. ಸೊ ಐದು ಲೀಟರ್ ನಮ್ದು ಸ್ಟ್ಯಾಂಡರ್ಡ್ ಇದೆ, ವೆಯ್ಟ್ ಅಂಡ್ ಮೆಜರ್ಮೆಂಟ್ ಗೈಡ್ಲೈನ್ಸ್, ಅದು ಸರ್ಕಾರದ ಗೈಡ್ಲೈನ್ಸ್. ಯಾವುದೇ ಕಸ್ಟಮರ್ಸ್ ಬಂದ್ರೂ ಸಾರ್ವಜನಿಕವಾಗಿ ಅವ್ರಿಗೆ ಏನಾದ್ರು ಕ್ಲಾರಿಟಿ ಬೇಕು ಅಂದ್ರೆ ಐದು ಲೀಟರ್ ಮೆಜರ್ಮೆಂಟ್ ಫಿಕ್ಸ್ ಮಾಡ್ತೀವಿ, ಐದು ಲೀಟರ್ ಅವ್ರ ಮುಂದೆ ತೆಕ್ಕೊಡ್ತೀವಿ. ಅವರು ಇಲ್ಲ ನಮಗೆ ಇದರಲ್ಲಿ ಕ್ಲಾರಿಟಿ ಇಲ್ಲ, ನಮ್ಗೆ ಅರ್ಧ ಲೀಟರ್ ತೆಕ್ಕೊಡಿ, ಒಂದು ಲೀಟರ್ ತೆಕ್ಕೊಡಿ ಅಂತ ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ ವೆಯ್ಟ್ ಅಂಡ್ ಮೆಜರ್ಮೆಂಟ್ಗೆ ಹೋಗಿ ನೀವು ಕೇಳ್ಕೊಳ್ಳಿ.
ಒಂದ್ ಲೀಟ್ರಿಗೆ ಎಷ್ಟು ಎಮ್ ಎಲ್?
ಒಂದ್ ನಿಮಿಷ ಹೇಳ
ನಮಗೆ ಐದು ಲೀಟರ್ ಮೆಜರ್ ಅವು ಕ್ಯಾಲಿಬ್ರೇಷನ್ ಮಾಡಿ ಕೊಟ್ಟಿರೋದು ಐದು ಲೀಟರ್ಗೆ. ನಾನು ಅರ್ಧ ಲೀಟರ್ ಒಂದು ಲೀಟರ್ ನಾನು ಹೆಂಗೆ ತೋರಿಸ್ಲಿ? ಇಲ್ಲ ನನಗೆ
ಆಯ್ತು, ಐದು ಲೀಟರ್ ಹಾಕ್ಸ್ಕೊಂಡು
ಅಣ್ಣ, ಈಗ ಒಂದ್ ಲೀಟರ್ ಮಾತಾಡ, ನೀವು
ಒಂದು ನಿಧಾನ ನಿಧಾನ ಮಾತಾಡು
ಒಬ್ರು ಹೇಳಿ.
ಮಾತಾಡ ಮಾತಾಡ ಮಾತಾಡ.
ಸರ್. ಎಷ್ಟು ಲೀಟರ್ ಹಾಕ್ಸ್ಬೇಕಂತ ಅವ್ನಿಗೆ?
ಐದು ಲೀಟರ್ ಹಾಕ್ಸ್ಬೇಕಂತ.
ಐದು ಲೀಟರ್ ಹಾಕ್ಸಕ್ಕೆ ನಾವು ಇವತ್ತಿನ ಇವತ್ತಿನ ರೇಟಲ್ಲಿ ಅರ್ಧ ಲೀಟರ್ ಹಾಕ್ಸ್ಬೇಕು ಇಲ್ಲ ಒಂದ್ ಲೀಟರ್ ಹಾಕ್ಸ್ಬೇಕು.
ಕಾರು ಕಾರ
ಹಾ
ಇವ್ನ್ ಮೆಜರ್ಮೆಂಟ್ ಐದು ಲೀಟರ್ ಇಕ್ಕಿದ್ರೆ ಬೋರ್ಡ್ ಹಾಕ್ಬೇಕು. ನಾನು ಮೆಜರ್ಮೆಂಟ್ ಮಾಡ್ತಿರೋದು ಐದು ಲೀಟರ್ಗೆ ಐದು ಲೀಟರ್
ಈಗ ಆಯ್ತು, ಒಂದು ಕೆಲಸ ಮಾಡು.
ಅಲ್ಲಿ ಹಾಕವ್ರೆ ಆಲ್ರೆಡಿ ಒಂದ್ ಲೀಟರ್ ಹಾಕಿರೋದಕ್ಕೆ ಐವತ್ತು ಎಮ್ ಎಲ್ ಕಮ್ಮಿ ಬಂದೈತಣ್ಣ ಆಲ್ರೆಡಿ.
ಮಾತ್ರ ಹಾಕ್ಸ್ಕೊಳ್ಳಿ, ಒಂದ್ ಲೀಟರ್ ಹಾಕ್ಸಿದ್ರೆ ಕಮ್ಮಿ ಬರುತ್ತೆ ಅಂತ ಬೋರ್ಡ್ ಹಾಕ್ಬೇಕಲ್ಲ ಅವನು. ಇಲ್ಲ, ಒಂದ್ ಲೀಟರ್ ಹಾಕ್ಸಿದ್ರೆ ಐವತ್ ಮಿಲಿ ಕಮ್ಮಿ ಬರುತ್ತೆ ಅಂತ ಹೇಳ್ಬೇಕಲ್ಲ ನೀನು.
ಅದಕ್ಕೆ ನಾನೇನು ಅಂದ್ರೆ
ಹಾ
ಒಂದ್ ನಿಮಿಷ ಒಂದ್ ನಿಮಿಷ
ಯಾಕೆ
ಅದಕ್ಕೆ ನಾನು
ನೀನು ಗೈಡ್ಲೈನ್ಸ್ ಐತೆ ಅಂತ ಹೇಳ್ದಲ್ಲಪ್ಪ, ನೀನು ಅಲ್ಲೊಂದು ಬೋರ್ಡ್ ನೋಟಿಸ್
ಮೋಸ ಮಾಡ್ತೀಯ? ಐದು ಲೀಟರ್ಗೆ
ಬೋರ್ಡ್ ಹಾಕ್ಬಿಡು.
ಬೋರ್ಡ್ ಹಾಕ್ಬೋದು.
ಮೆಜರ್ಮೆಂಟ್,
ಐದು ಲೀಟರ್ ಇರೋರು ಮಾತ್ರ ಬರ್ರಿ.
ಇರಿ ಇರಿ, ನಾನು ಮಾತಾಡ್ತೀನಿ
ಒಂದ್ ಲೀಟರ್ ಕಮ್ಮಿ ಬರುತ್ತೆ ಐವತ್ ಮಿಲಿ.
ಹಾ, ಬಿಡ ಸಾಹೇಬ್ರು ಮಾತಾಡ್ತಾರೆ.
ಮಾತಾಡ್ತೀನಿ ಇರಿ, ನಿಮ್ಮ ಪರವಾಗಿನ ಇದ್ದೀನಿ.
ಆಯ್ತು, ಮಾತಾಡೋಣ ಮಾತಾಡೋಣ.
ನೀನು ಅಲ್ಲೊಂದು ಬೋರ್ಡ್ ಹಾಕ್ಬಿಡ್ಬೇಕಾಯ್ತು, ಇಷ್ಟು ಮೆಜರ್ಮೆಂಟ್ ಇದು ಹಾಕ್ಬೇಕು,
ಹಾ ಹೇಳಿ.
ಅಲ್ಲಿದೆ ಸರ್,
ಇದು ಕಂಪ್ನಿ ಆದೇಶ
ಹಾ
ಹಾ,
ಅಂತ ಹಾಕಿದ್ರೆ ಅವರು ನೋಡ್ಕೊಳ್ಳ ಅಂತ
ಒಂದ್ ಲೀಟರ್
ಸರ್ ಅಲ್ಲೇ ಇದೆ ನೋಡಿ.
ಹೇಳೋದು.
ಆಯ್ತು. ಇಲ್ಲ ಅಲ್ಲಿ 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 ತಡಿ ತಡಿ ಆಯ್ತು, ಒಂದ್ ನಿಮಿಷ ಅಣ್ಣ, ಅಣ್ಣ ಒಂದ್ ನಿಮಿಷ. ಈಗ ಅಲ್ಲಿ ಐತೆ.
ಹೋಯ್ತಲ್ಲ ದುಡ್ಡು,
ಹಾಕ್ರಿ. ಏ ಬಿಡೋಣ ಅಣ್ಣ, ತೋರ್ಸಕ್ಕಾಗಲ್ಲ ಬಿಡು.
ಹಾ ಐತಲ್ಲ ಹಾಕ್ಸಕ್ಕೆ ಇಂಥ ಮೋಸ್ಕಾರ.